ಸರ್ ನಿನ್ನೆ
ನೆನ್ನೆ ಹೋಗಿದ್ದೆ, ನೆನ್ನೆ ಅಲ್ಲೇ ಇದ್ದೆ.
ಕಾಂಗ್ರೆಸ್ ಆಪರೇಷನ್ ಸಿಂಧೂರ್ ಬಗ್ಗೆ
ಅವೆಲ್ಲ ನಡೀತದಪ್ಪ ಬಿಡು. ನಾವು ಕಾಂಗ್ರೆಸ್ನವ್ರು ಆಪರೇಷನ್ನು ಇಲ್ಲ, ಸಿಂಧು ಇಲ್ಲ. ಅವ್ರಿಗೆ ಅವ್ರಿಗೆ ಬೇಕಾಗಿರೋದು ಪ್ರಚಾರ. ಮಾನ್ಯ ಸ್ಪೀಕರ್ ಅವರು, ಸಭಾಧ್ಯಕ್ಷರು ಹೇಳಿದ್ರು, ಸಭಾಪತಿಗಳು ಹೇಳಿದ್ರು, ಕ್ವಶನ್ ಅವರ್ ಆದಮೇಲೆ ಅದನ್ನೇ ಡಿಸ್ಕಷನ್ ಮಾಡೋಣ. ಕ್ವಶನ್ ಅವರು ಭಾರಿ ಪವಿತ್ರವಾದದ್ದು, ಅದು ಯಾರಿಗೂ ಎಲ್ಲರಿಗೆ ಅನ್ನೋದಕ್ಕಿಂತ ಎಷ್ಟು ಜನಕ್ಕೆ ಬರ್ತದೆ ಅಷ್ಟು ಜನ ಕ್ವಶನ್ ಅವರ್ ಮುಗಿದ ಮೇಲೆ ಬಾಕಿ ಎಲ್ಲವನ್ನು ಕೂಡ ಸ್ಥಗಿತಗೊಳಿಸಿ ಆಪರೇಷನ್ ಸಿಂಧೂರನ ನಾವು ಕೈಗೆತ್ಕೊಳ್ತೀವಿ, ಎಲ್ಲರೂ ಕೂಡ ಮಾತಾಡ್ಬೋದು ಅಂತ ಹೇಳಿದ್ರು ಕೂಡ ಅವರು ಅನಾವಶ್ಯಕವಾಗಿ ಇಲ್ಲದ ಕೆಲಸವನ್ನು ಮಾಡಿ ಇದು ಮಾಡಿದ್ದಾರೆ. ಒಂದು ದಿನ ಅಧಿವೇಶನ ನಡೀಲಿಲ್ಲ ಅಂದರೆ ಅದರ ಹೊಣೆಗಾರಿಕೆ ಯಾರು ಅನ್ನೋದನ್ನು ಅರ್ಥ ಮಾಡಿಕೊಂಡು ಇನ್ನು ಮುಂದಾದರೂ ಅವರು ಸರಿಯಾಗಿ ಹೋಗೋದು ಅವ್ರಿಗೆ ಗೌರವ ತರ್ತಕ್ಕಂಥದ್ದು.
ಸರ್, ರಾಜ್ಯಕ್ಕೆ ಮತ್ತೆ ತೆರಿಗೆ ಪಾಲು ಬರಬೇಕು Siddaramaiah ಅವರು ಹೇಳ್ತಾ ಇದ್ದಾರೆ, ಇನ್ನೂ ಬರಬೇಕು.
ಒಂದು ನಿಮಿಷ ತಾಳ್ರಿ, ಸಿದ್ ಒಂದು ನಿಮಿಷ.
ಯಾಕೆ ನಮ್ಮ ಸಂಸದ ಸಚಿವರು ಯಾಕೆ ಮಾತಾಡ್ತಾ ಇಲ್ಲ?
Siddaramaiah ನವ್ರಿಗೆ ಅವ್ರು ಏನಾಗಿದ್ದೀರಿ ಅಂತ ಅವ್ರು ಅರ್ಥ ಮಾಡ್ಕೊಬಿಟ್ರೆ ಸಾಕಾಗಿದೆ, ಅರ್ಥ ಮಾಡ್ಕೊಂಡು ಸಾಕಾಗಿದೆ. ಅದಕ್ಕೆ ಅದಕ್ಕೆ ಎಲ್ಲಿ ಹೇಳ್ಬೇಕು ಅಲ್ಲಿ ಮಾತಾಡಬೇಕು. GST ಸಭೆಗೆ ಮೀಟಿಂಗ್ ಹೋಗ್ಬೇಕು, ಅಲ್ಲಿ ಮಾಡಬೇಕು. ತಾನೇ ಹೋಗ್ದಿರ ಎಲ್ಲ ಒಂದು ಕಡೆ ಯಾವುದೇ ಒಬ್ಬ ರಾಷ್ಟ್ರದ ಉನ್ನತ ಸ್ಥಾನ ಸಂಬಂಧಪಟ್ಟಂಥ ಮಂತ್ರಿಗಳು, ಪ್ರಧಾನಮಂತ್ರಿಗಳು ಕರೆದ ಸಭೆಗೆ ನೀವು ಹೋಗೋದಕ್ಕೆ ನಿಮಗೆ ಸೌಜನ್ಯತೆ ಇಲ್ಲ. ಎಲ್ಲ ಒಂದು ಕಡೆ ಮಾತನಾಡುವಾಗ ಬೇರೆಯವ್ರ ಬಗ್ಗೆಯೂ ಕೂಡ ಗೌರವವಾಗಿ ಲಘುವಾಗಿ ಮಾತನಾಡೋದು ಬಿಟ್ಟು ರಾಜ್ಯದ ಮುಖ್ಯಮಂತ್ರಿಯಾಗಿ ಏಳು ಕೋಟಿ ಕನ್ನಡಿಗರ ಒಬ್ಬ ಪ್ರತಿನಿಧಿಯಾಗಿ ಮಾತನಾಡೋದವ್ರಿಗೆ ಒಳ್ಳೇದು.
ಸರ್, ಮೂಡ ಕೇಸಲ್ಲಿ ಮೂಡ ಕೇಸಲ್ಲಿ.
ಸರ್, ಈ
PhonePe, Google Google Pay.
ಬಳಸುವಂತಹ ಸಣ್ಣ ವ್ಯಾಪಾರಿಗಳಿಗೆ ನೋಟಿಸ್ ಕೊಡ್ತಿರುವಂತದ್ದು ರಾಜ್ಯ ಸರ್ಕಾರದ ಕ್ರಮ.
ಒಂದು ನಿಮಿಷ ತಾಳಪ್ಪ ಅಂಥದ್ದು ಏನೇನು ಮಾಡಬೇಕೋ ಎಲ್ಲ ಮಾಡ್ತಾಯಿದ್ದಾರೆ. ಕ್ಯಾಬಿನೆಟ್ ಪರಿವರ್ತನೆ ಆಗಿದೆ, ಖಜಾನೆ ಖಾಲಿಯಾಗಿದೆ. ಯಾವ್ಯಾವ ರೀತಿಯಲ್ಲಿ ಎಲ್ಲೆಲ್ಲಿ ಯಾವ ರೀತಿ ಜನರಿಗೆ ಎಲ್ಲ ಒಂದು ಕಡೆ ಶೋಷಣೆ ಮಾಡ್ಬೋದು ಅವೆಲ್ಲವನ್ನು ಕೂಡ ಮಾಡ್ತಾಯಿದ್ದಾರೆ. ಅದರೊಳಗೆ ಇದು ಒಂದು ಸಣ್ಣ ಅಂಗ ಅಷ್ಟೇ.